ಬಂಧುಗಳೇ ನಮಸ್ಕಾರ. ನಾವು ಇವತ್ತು Vishwaguru Bharatha ನ್ಯೂಸ್ನಿಂದ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಇವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಏನಂತಂದ್ರೆ, ನೀವೆಲ್ಲ ಕೇಳಿದ್ರಿ, ಕೊರೋನಾ ಸಮಯದಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಆರ್ಕೆಸ್ಟ್ರಾ ತಂಡದ ಕಲಾವಿದರ ಜೀವನ ತುಂಬ ದುಃಖದಾಯಕವಾಗಿ ನಡೆಸೋದೇ ಕಷ್ಟ ಅನ್ನುವಂಥ ಪರಿಸ್ಥಿತಿ ಬಂದಿತ್ತು ಒಂದು ಕಾಲದಲ್ಲಿ. ಸೊ ಜನಪದ ಕಲಾವಿದರು ಇರ್ಬೋದು, ಫಿಲ್ಮ್ ಆರ್ಕೆಸ್ಟ್ರಾ ತಂಡದವರು ಇರ್ಬೋದು, ಯಾವುದೇ ಕಲಾವಿದರ ಬದುಕು ನಾವು ಅನ್ಕೊಂಡಷ್ಟು ಸುಲಭವಾಗಿ ಇರೋದಿಲ್ಲ. ಅವರು ಉಪ ಇದನ್ನ ಮುಖ್ಯ ವೃತ್ತಿಯಾಗಿ ತಗೊಂಡಾಗ ಅವ್ರ ಜೀವನ ಎಷ್ಟು ದುರ್ಭರವಾಗಿರ್ತದೆ ಅನ್ನುವಂಥದ್ದನ್ನ ಕೊರೋನಾ ದಿನಗಳಲ್ಲಿ ಎಲ್ಲರೂ ನಾವು ಕೇಳ್ಪಟ್ಟಿದ್ದೀವಿ. ಸೊ ಈಗ ಕೊರೋನಾ ನಂತರದ ದಿನಗಳಲ್ಲಿ ಮತ್ತೆ ಈಗ ಅವರಿಗೆ ಅಲ್ಲಲ್ಲೇ ಒಂದೊಂದೇ ಅವಕಾಶಗಳು ಶುರುವಾಗಿದೆ. ಈ ಕಾರಣದಿಂದ ಯಾವ್ಯಾವ ಎಲೆಮರೆ ಕಾಯಿ ಅಂತ ಕೆಲಸ ಮಾಡ್ತಾ ಇದ್ದಾರೋ, ಕಲಾವೇ ಕಲಾ ಸೇವೆಯನ್ನ ಮಾಡ್ತಾ ಇದ್ದಾರೋ ಅಂತಹ ನಗರದ ಒಂದು ಆರ್ಕೆಸ್ಟ್ರಾ ತಂಡಗಳನ್ನ, ಜೊತೆಗೆ ಜಾನಪದ ಕಲಾ ತಂಡಗಳನ್ನ, ಹಾಗೆ ಇನ್ನಿತರ ಹಲವಾರು ಕಲಾ ಆಯಾಮಗಳಲ್ಲಿ ಕೆಲಸ ಮಾಡ್ತಿರೋ ಎಲ್ಲ ಕಲಾ ತಂಡಗಳನ್ನ V G B news ಒಂದೊಂದಾಗಿ ಈಗ ಬೆಳಕಿಗೆ ತರ್ತದೆ. ಮತ್ತೆ ಅವರಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಸಹ ಪ್ರಾಯೋಜಕತ್ವದಲ್ಲಿ ಕೆಲವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮೊಂದಿಗೆ ಒಂದು ವಿಶೇಷವಾದ ಆರ್ಕೆಸ್ಟ್ರಾ ಕಲಾ ತಂಡ ಇದೆ. ಅವರ ಕಿರು ಪರಿಚಯವನ್ನ ಮತ್ತೆ ಅವರಿಗೊಂದು ವೇದಿಕೆಯನ್ನ ಇವತ್ತು ನಮ್ಮ ನ್ಯೂಸ್ ಚಾನೆಲ್ ಮೂಲಕ ಕಲ್ಪಿಸ್ಕೊಡ್ತಾ ಇದ್ದೀವಿ. ಬನ್ನಿ, ಅವ್ರನ್ನ ನೀವೀಗ ಒಂದು ಚಿಕ್ಕ ಸಂದರ್ಶನ ಮಾಡೋಣ. ಅವರ ತಂಡದ ಬಗ್ಗೆ, ತಂಡದ ಸಾಧನೆಯ ಬಗ್ಗೆ ಮತ್ತು ಅವರ ಪ್ರಯತ್ನ, ಅವರ ಶ್ರಮ, ಅವರ ಎಲ್ಲ ಆಯಾಮಗಳನ್ನು ನಾವಿವತ್ತು ಕೇಳ್ಕೊಳ್ಳೋಣ ಅಂಥೇಳಿ ನಿಮ್ಮನ್ನ ಈ ಕಾರ್ಯಕ್ರಮಕ್ಕೆ ಕರೀತಾ ಇದ್ದೀನಿ. ಸರ್, ತಮ್ಮ ಹೆಸರು?
ಸರ್, ARUN AGNIHOTRI ಅಂತ.
ARUN AGNIHOTRI. ಸರ್, ತಾವು ಎಷ್ಟು ವರ್ಷದಿಂದ ಈ ಕಲಾ ಸೇವೆಯನ್ನ ಮಾಡ್ತಾ ಇದ್ದೀರಾ?
ಸರ್, ಇವಾಗ ಸುಮಾರು ಒಂದು ಏಳೆಂಟು ವರ್ಷ ಆಯಿತು ಸರ್. ಕೊರೋನಾಗಿನ ಮುಂಚೆಯಿಂದನೂ ಮಾಡ್ತಾ ಇದ್ವಿ. ಇವಾಗ ಕೊರೋನಾಯಿಂದ ಮೂರು ವರ್ಷ ಬ್ರೇಕ್ ಇತ್ತು, ಇವಾಗ ಮತ್ತೆ ಶುರು ಮಾಡ್ಕೊಂಡಿದ್ದೀವಿ.
ಅಂದ್ರೆ ಕೊರೋನಾ ನಿಮ್ಮೆಲ್ಲರನ್ನೂ ತುಂಬಾ ಕಾಡಿತ್ತು ಅಂತಾಯ್ತು.
ಕಾಡಿತ್ತು ಅಂತ ಹೇಳೋಕಿನ ಒಂದು ರೀತಿಯಲ್ಲಿ ನಾವು ಒಳಗಡೆನಿಂದನೂ ಮಾಡ್ತಾ ಇದ್ವಿ. ಅಂದರೆ ಆನ್ಲೈನ್ ನಡೀತಾ ಇತ್ತಲ್ವ, ಫೇಸ್ಬುಕ್ ಲೈವ್, ಯೂಟ್ಯೂಬ್ ಲೈವ್ ಎಲ್ಲ ಹೋಗ್ತಾ ಇದ್ವಿ. ಆದರೆ ನಾವು ನಿಲ್ಸಿರಲಿಲ್ಲ ಇದನ್ನ, ಈ ನಮ್ಮ ಇದನ್ನು ಅದು ನಡ್ಸ್ಕೊಂಡೇ ಹೋಗ್ತಾ ಇದ್ವಿ. ಆದರೆ ಆಚೆ ಎಲ್ಲೂ ಕೊಡ್ತಾ ಇರಲಿಲ್ಲ, ಅದೊಂದು ಬೇಜಾರಿದೆ ಅಷ್ಟೇ.
ಸರ್, ನೀವು ಇದನ್ನ ಮುಖ್ಯ ವೃತ್ತಿಯಾಗಿ ತಗೊಂಡಿದ್ದೀರಾ ಅಥವಾ ಬೇರೆ ವೃತ್ತಿಗಳ ಜೊತೆಗೆ ಇದೊಂದು ಪ್ಯಾಷನ್ ಆಗಿ ತಗೊಂಡಿದ್ದೀರಾ?
ಇಲ್ಲ ಸರ್, ಇದೇನು ಮುಖ್ಯ ವೃತ್ತಿ ಅಂತ ಅಲ್ಲ. ನಮ್ಮ ನಾವು ಎಲ್ಲರೂ I T ಪ್ರೊಫೆಷನಲ್ಗಳೇ, ಎಲ್ಲರೂ ದೊಡ್ಡ ದೊಡ್ಡ I T ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀವಿ. ಸೊ ನಮ್ಮ ಇದು ಒಂದು ಪ್ಯಾಷನ್, ಒಂದು ಹವ್ಯಾಸ. ಸೊ ನಾವೆಲ್ಲರೂ ಪ್ರೊಫೆಷನಲ್ ಸಿಂಗರ್, ಎಲ್ಲರೂ ತುಂಬ ಚೆನ್ನಾಗೇ ಹಾಡ್ತಾರೆ. ಇವಾಗ ನೋಡ್ತೀರಾ ನೀವು ನೆಕ್ಸ್ಟ್ ಹೆಂಗೆ ಹಾಡ್ತೀವಿ ಅಂತ. ಸೊ ನಮ್ಮ ಬಿಡುವಿನ ಟೈಮ್ಗಳಲ್ಲಿ ನಾವೇ ಬಿಡುವು ಮಾಡಿಕೊಂಡು ಕಲೆಗೋಸ್ಕರ ನಾವು ಎಲ್ಲ ಇದು ಮಾಡ್ತಿದ್ದೀವಿ ಎಲ್ಲ ಸೇರಿ.
ಸೊ ನಿರಂತರ ಅಭ್ಯಾಸಕ್ಕೆ ತಮಗೆ ಸಮಯ ಕೊಡ್ಲಿಕ್ಕೆ ಆಗ್ತಾ ಇದೆಯಾ ಮಾಡೋ ಕೆಲಸಗಳ ಜೊತೆಗೆ?
ಸರ್, ಅದೇ ಹೇಳ್ದಂಗೆ ನಾವು ಅದೇ ಟೈಮ್ ತಗೊತಾ ಇದ್ದೀವಿ. ನಮ್ಮ ಎಷ್ಟೇ ಬ್ಯುಸಿ ಸ್ಕೆಡ್ಯೂಲಲ್ಲೂ ಟೈಮ್ ತೊಗೊಂಡ್ಬಿಟ್ಟು ಅದಕ್ಕೆ ನಮ್ಮ ಸಹಾಯ ಮಾಡಿ ಮಹೇಶ್ ಅಂತ ಇದ್ದಾರೆ, ಅವ್ರದ್ದು ಸ್ಟುಡಿಯೋ ಇದೆ, ಸ್ವಂತ ಸ್ಟುಡಿಯೋ. ಅವರು ನಮಗೆ ಅವಕಾಶ ಕಲ್ಪಿಸ್ಕೊಡ್ತಾ ಇದ್ದಾರೆ ಹಿಂಗೆ ಸ ನಮ್ಮ ಪ್ರಾಕ್ಟೀಸ್ ಮಾಡೋಕ್ಕೆ. ನಮ್ಗೆ ಅವಕಾಶ ಸಿಕ್ಕಾಗ, ಟೈಮ್ ಸಿಕ್ಕಾಗೆಲ್ಲ ಅಲ್ಲಿ ಹೋಗ್ಬಿಟ್ಟು ಪ್ರಾಕ್ಟೀಸ್ ಮಾಡಿ ಈ ಥರ ಪ್ರೋಗ್ರಾಮ್ಗಳು ಒಪ್ಕೊಂಡು ಮಾಡ್ತಾಯಿದ್ದೀವಿ ಸರ್.
ಸರ್, ಒಟ್ಟಾರೆ ಈ ಆರ್ಕೆಸ್ಟ್ರಾ ಕಲಾ ಸೇವೆಯ ಬಗ್ಗೆ ನಿಮಗೆ ಸಮಾಧಾನ ಇದೆಯಾ?
ಸರ್, ಸಮಾಧಾನ ನಮ್ಮ ಬಗ್ಗೆ ನಮಗೆ ಇದೆ. ಯಾಕೆಂದರೆ ನಾವು ಕರೀತಾರೆ, ನಾವು ಅವ್ರಿಗೇನು ಇದು ಮಾಡಬೇಕು ಅದೆಲ್ಲ ಮಾಡಿರ್ತೀವಿ. ಕೇಳೋದು ಬಿಡೋದು ಜನಕ್ಕೆ ಬಿಟ್ಟಿದ್ದು. ಯಾಕೆಂದರೆ ಒಬ್ಬೊಬ್ರು ಒಪ್ಕೊತಾರೆ, ಒಬ್ಬೊಬ್ರು ಒಪ್ಕೊಳ್ಳಲ್ಲ. ಸೊ ನಾವು ನಮಗೆ ನಮಗೆಷ್ಟು ನಾವು ಹಾಡ್ತೀವಿ, ನಾವು ಎಲ್ಲಿ ಮಾಡ್ತೀವಿ, ನಮಗೆ ಸಮಾಧಾನ ಇದೆ ಸರ್, ತುಂಬ ಸಮಾಧಾನ ಇದೆ.
ಅಂದರೆ ನಿಮ್ಮ ಕಲೆಯನ್ನು ನೀವು ದೈವತ್ವದಲ್ಲಿ ನೋಡ್ತಾ ಇರೋದ್ರಿಂದ ನಿಮ್ಗೆ ಆ ಶಾಂತಿ ಸಮಾಧಾನ ಸಿಕ್ಕಿದೆ.
ಹೌದು ಹೌದು,
ಸೊ ಈಗ ಜನರ ಪ್ರೇಕ್ಷಕರ ಅಭಿಪ್ರಾಯ ಮತ್ತು ಅವ್ರದ್ದೇನಾರು ನಿಮ್ಮ ಕಲಾ ಸೇವೆಯ ಬಗ್ಗೆ ಅವರ ಅಭಿಪ್ರಾಯಗಳು ಬಂದಾಗ ನೀವು ಅದನ್ನು ಮುಕ್ತವಾಗಿ ತಗೊಳ್ಳಿಕ್ಕೆ ಸಾಧ್ಯ ಆಗಿದೆಯಾ ನಿಮಗೆ?
ಖಂಡಿತ ಸರ್, ಆಗಿದೆ ತುಂಬ. ನಾವು ಇನ್ನೂವರೆಗೂ ಎಷ್ಟು ತುಂಬ ಶೋಗಳೆಲ್ಲ ಕೊಟ್ಟಿದ್ದೀವಿ. ಇಲ್ಲಿನೂ ಬೆಂಗಳೂರಿಂದ ಆಚೆನೂ ಕೊಟ್ಟಿದ್ದೀವಿ, ನ್ಯೂ ಇಯರ್ ಶೋಗೆಲ್ಲ ಹೋಗಿದ್ದೀವಿ. ತುಂಬ ಒಳ್ಳೆ ಪ್ರತಿಕ್ರಿಯೆ ಬಂದಿದೆ ಪ್ರೇಕ್ಷಕರಿಂದ. ಆದರೆ ಸ್ವಲ್ಪ ಆಗು ಹೋಗುಗಳು ಇದ್ದೇ ಇರುತ್ತೆ, ಅದನ್ನು ನಾವು ತೊಗೊಂಡಿದ್ದೀವಿ. ಸೊ ಪಾಸಿಟಿವ್ ಆಗಿ ತೊಗೊಂಡು
ಇದು ಇದುವರೆಗೆ ಎಷ್ಟು ಕಾರ್ಯಕ್ರಮಗಳನ್ನು ತಾವು ಕೊಟ್ಟಿದ್ದೀರಾ?
ಸುಮಾರು ಆಗಿದೆ ಸರ್, ಒಂದು ಐವತ್ತರ ಮೇಲೆ ಆಗಿದೆ.
ಬೆಂಗಳೂರಲ್ಲಿ ಇದೆಯಾ ಅಥವಾ ಸುತ್ತಮುತ್ತನೂ ಮಾಡಿದ್ದೀರಾ?
ಸುತ್ತಮುತ್ತನೂ ಆಗಿದೆ, ಬೆಂಗಳೂರಲ್ಲೇ ಜಾಸ್ತಿ.
ಅಂದರೆ ಈ ರಾಜ್ಯೋತ್ಸವ ಕಾರ್ಯ ಕಾರ್ಯಕ್ರಮಗಳಿರ್ಬೋದು, ಅಣ್ಣಮ್ಮ ದೇವಿ ಉತ್ಸವಗಳಿರ್ಬೋದು, ಮತ್ತು ಮದುವೆ ಮುಂಜಿ ಈ ಥರದ ಇವೆಂಟ್ಸ್ಗಳಲ್ಲಿ ಕೂಡ ತಮ್ಮ ಕಾರ್ಯಕ್ರಮ ಕೊಡ್ತೀರಾ?
ಖಂಡಿತ ಖಂಡಿತ ಸರ್, ಹೌದು. ಸೀಸನ್ ಹೆಂಗೆ ಹಾಗೆ ಬ ಗಣ ಗಣೇಶನಿಗೆ ಗಣೇಶನಿಗೆ ಕೊಡ್ತಾ ಇರ್ತೀವಿ, ಸೀಸನ್ ಹೆಂಗೋ ಹಂಗೆ ಕೊಡ್ತಾ
ಈಗ ಪರ್ಸನಲ್ ಇನ್ವಿಟೇಷನ್ ಮೇಲೆ ಯಾರ್ದಾರು ವೈಯಕ್ತಿಕವಾಗಿ ಕೌಟುಂಬಿಕವಾಗಿ ಕಾರ್ಯಕ್ರಮಗಳಿದ್ದಾಗ ಅದಕ್ಕೆ ತಾವು ಹೋಗಿದ್ದು ಮಾಡಿದ್ದು
ಇದೆ ಸರ್, ತುಂಬ ಇದೆ. ಹೋಗಿದ್ದೀವಿ ಹೋಗಿದ್ದೀವಿ ನಾವು ಅದಕ್ಕೆ ಹೋಗ್ತೀವಿ, ಮುಂದೆನೂ ಹೋಗ್ತೀವಿ. ಇದ್ದರೆ ತಿಳಿಸಿದ್ರೆ ಖಂಡಿತ ಬರ್ತೀವಿ
ಸರ್. ಇಷ್ಟೆಲ್ಲ ಶ್ರಮ ಹಾಕಬೇಕಾದ್ರೆ ಅದಕ್ಕೆ ಅಷ್ಟೇ ಆದಂಥ ನಿಮ್ಮ ಸಮಯದ ಅಮೂಲ್ಯ ಸಮಯವೂ ಕೊಡ್ತಾ ಇದ್ದೀರಿ, ಜೊತೆಗೆ ಒಂದಿಷ್ಟು ಖರ್ಚು ವೆಚ್ಚಗಳು ಕೂಡ ಇರ್ತದೆ. ಇದೊಂದು ಆರ್ಥಿಕ ಹೊರೆ ಕೂಡ ಹೌದು ಒಂದು ದಿಕ್ಕಲ್ಲಿ ಯೋಚನೆ ಮಾಡಿದಾಗ. ಅದನ್ನು ತಾವು ಹೇಗೆ ಕಂಪೆನ್ಸೇಟ್ ಮಾಡ್ಕೊಳ್ತೀರಿ?
ಸರ್. ಆರ್ಥಿಕ ಹೊರೆ ನಿಜ ಖಂಡಿತ. ಇವಾಗ ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಇವಾಗ ನಾವು ಕಡಿಮೆ ತೊಗೋಬೋದು, ಬೇರೆಯವ್ರು ಜಾಸ್ತಿ ತೊಗೋಬೋದು, ಆ ಥರ ನಡೀತಾ ಇದೆ. ಆದರೂ ನಮ್ಮ ನಾವು ಇದರಲ್ಲೇ ನಮ್ಮ ನಂಬಿಕೆ ಇಲ್ಲಿ ಇಟ್ಕೊಂಡಿರೋದ್ರಿಂದ ಸೊ ನಾವು ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಕಡಿಮೆ ಮಾಡಿಕೊಂಡು ಹಾಡ್ತಾ ಇದ್ದೀವಿ. ಆದರೆ ಕಲೆ ಮಾತ್ರ ಬಿಟ್ಟಿಲ್ಲ, ಅದನ್ನು ಮುಂದುವರ್ಸ್ಕೊಂಡೇ ಹೋಗ್ತೀವಿ ನಾವು.
ತುಂಬ
ಅದನ್ನು ಹಣಕ್ಕೋಸ್ಕರ ಅಂತಲೇ ಮಾಡ್ತಿಲ್ಲ
ಎಸ್ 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 ಸೊ ಹಣಕ್ಕೋಸ್ಕರ ಮಾಡದೇ ಇದ್ದಾಗ, ಗುಣಮಟ್ಟವನ್ನು ಕೊಟ್ಟಾಗ, ನಮ್ಮ ನಮ್ಮ ಹೋಗುವ ಅವರೊಂದಿಗಿನ ಸಂಬಂಧ ತುಂಬ ಮಧುರವಾಗಿದ್ದಾಗ ಚೆನ್ನಾಗಿ ಬಿಲ್ಡಪ್ ಆಗುತ್ತಾ ಹೋದಾಗೆ ಆರ್ಡರ್ಸ್ ನಿಮಗೆ ಕರೆಗಳು ಜಾಸ್ತಿ ಬರ್ತಾ ಹೋಗ್ತದೆ ಅಲ್ವಾ? ಆ ನಿಟ್ಟಲ್ಲಿ ನೀವು ತೊಡಗಿಸ್ಕೊಂಡಿದ್ದೀರಾ. ತುಂಬ ಸಂತೋಷ ಸರ್. ಇದು ತುಂಬ ಮುಖ್ಯವಾಗಿರುವಂಥದ್ದು ಇವತ್ತು, ಅದನ್ನು ನೀವು ಪೂರೈಸ್ತಾ ಇದ್ದೀರಾ. ಈಗ ನೀವು ಸಮಾಜದಿಂದ ಒಬ್ಬ ಕಲಾವಿದ, ಕಲಾ ಸೇವೆಯನ್ನು ಮಾಡುವವರಾಗಿ, ಕಲಾವಿದರಾಗಿ ನೀವು ಏನನ್ನ ನಿರೀಕ್ಷೆ ಮಾಡ್ತೀರಾ?
ಸರ್. ನಿರೀಕ್ಷೆ ಅಂದರೆ ನಾವು ಅದೇ ನಾನು ಮುಂಚೆ ಹೇಳಿರೋ ಪ್ರಕಾರ ನಾವು ಬರೀ ಇದೇ ಒಂದು ಇದು ಮಾಡ್ಕೊಂಡಿಲ್ಲ, ನಾವು ಕೆಲಸ ಮಾಡಿ ಅದ್ರ ಸೈಡಲ್ಲಿ ಇದು ಮಾಡ್ತಾಯಿದ್ದೀವಿ. ಖಂಡಿತ ಯಾವುದೇ ಪ್ರೋಗ್ರಾಮ್ಗಳಿದ್ರು ಹೇಳಿದ್ರೆ ನಾವು ನಮ್ಮ ಏನು ಕಲೆ ಇದೆಯೋ ಅದೆಲ್ಲ ಎಲ್ಲ ಕಡೆ ಹಬ್ಬ ಅಂತ ಮಾಡಬೇಕು ಅಂತ ನಮ್ಮದು ಆಸೆ ಅಷ್ಟೇ.
ನಿಮ್ಮ ತಂಡದಲ್ಲಿ ನೀವು ಗಾಯಕರ ಅಥವಾ
ನಾವೇ ಗಾಯಕರು ಸರ್, ನಾವೇ ನಾಯಕರು.
ತಂಡದ ಕೆ ಬೇರೆ ಇನ್ನೊಂದು ಎರಡು ಮೂರು ಜನರ ಪರಿಚಯ ಮಾಡ್ಕೊಡ್ಬೋದಾ ಸರ್? ಖಂಡಿತ.
ರಚನಾ ಅಂತ female singer, lead female singer ನಮ್ಮ ಟ್ರೂಪಲ್ಲಿ. ನಾವು ಎಲ್ಲೆಲ್ಲಿ ನಾವು ಮುಂಚೆಯಿಂದನೂ ಇವ್ರು ನಮ್ಮ ಜೊತೆಯಲ್ಲೇ ಇದ್ದಾರೆ. ಸೊ ಹೀಗೆ ಬೆಳ್ಕೊಂಡು ಹೋಗ್ತಾ ಇದ್ವಿ.
ನಮಸ್ಕಾರ ಮೇಡಮ್, ತುಂಬ ಸಂತೋಷ ಆಯಿತು. ಎಷ್ಟು ವರ್ಷದಿಂದ ತಾವು ಈ ತಂಡದ ಜೊತೆ ಇದ್ದೀರಾ?
ಧ್ವನಿ ತಂಡ ಶುರುವಾದಾಗಿಂದ ಜೊತೆಗೆ ಇದ್ದೀವಿ.
ಹಂಡ್ರೆಡ್ ಪರ್ಸೆಂಟ್. ಹಾಂ ಹಾಂ. ತಾವು ಈಗ ಸಾಮಾನ್ಯವಾಗಿ ಆರ್ಕೆಸ್ಟ್ರಾ ಕಲಾ ತಂಡದಲ್ಲಿ ಫೀಮೇಲ್ ಸಿಂಗರ್ಸ್ ಇದ್ದರೂ ಕೂಡ ಮೇಲ್ ಸಿಂಗರ್ ಕೂಡ ಫೀಮೇಲ್ ವಾಯ್ಸಲ್ಲಿ ಕೆಲವು ಸಲ ಹಾಡುಗಳನ್ನು ಹಾಡ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅದು ಕೆಲವ್ರಿಗೆ ಅದು ಹುಟ್ಟಿಂದನೇ ಬಂದಿರುತ್ತೆ. ಸೊ ಅವ್ರು ಅವ್ರಿದು ಅದು ಮಾಡ್ಬೋದು, ಬಟ್ ಫೀಮೇಲ್ ಸಿಂಗರ್ಸ್ಗೂ ಅವಕಾಶ ಇದೆ.
ಅವಕಾಶ ಇದೆ, ಆದ್ಯತೆನೂ ಇದೆ.
ಹೌದು.
ತಮ್ಮ ಅನುಭವ ಹೇಳಿ, ತಾವು ಯಾವ್ದಾದ್ರು ಕ್ಲಾಸಿಕಲ್ ಹಿನ್ನೆಲೆಯಿಂದ ಬಂದಿರೋರ?
ಹಾಂ, ಕ್ಲಾಸಿಕಲ್ ನಾನು ಕಲ್ತಿದ್ದೀನಿ, ಕರ್ನಾಟಿಕ್ ಕ್ಲಾಸಿಕಲ್ಲು. ಸೊ ಅದಾದಮೇಲೆ ಇದೆ ಈ ಥರ ಧ್ವನಿ ತಂಡದಿಂದ ಅಲ್ಲಿ ಇಲ್ಲಿ ಪ್ರೋಗ್ರಾಮ್ಸ್ ಎಲ್ಲ ಕೊಡ್ತಾ ಇರ್ತೀವಿ.
ಈಗ ಸಂಗೀತದ ವಿಚಾರಕ್ಕೆ ಬಂದರೆ ಚಲನಚಿತ್ರ ಅನ್ನೋದು ಒಂದು ಒಂದು ಪ್ರಕಾರದ ಸಂಗೀತ. ಈಗ ನಾನು ಇತ್ತೀಚೆಗೆ ಚಿಕ್ಕ ಮಕ್ಕಳಿಗೆ ತಾವೇನಾದ್ರು ಕಲಿಬೇಕು ಅಂತಾದರೆ ನೀವು ಕ್ಲಾಸಿಕಲ್ಲಿಗೆ ಹೋಗಿ ಈ ಥರದಕ್ಕೆ ಬರೋದು ಒಳ್ಳೆಯದು ಅಂತೀರಾ, ಅಥವಾ ಸುಗಮ ಸಂಗೀತದ ಪ್ರಕಾರದ ಮೂಲಕ ಈ ಥರದಕ್ಕೆ ಬರೋದಕ್ಕೆ ಒಳ್ಳೆಯದು ಅಂತೀರಾ, ಅಥವಾ ನೇರವಾಗಿ ಚಲನಚಿತ್ರ ಗಾಯನಕ್ಕೆ ಬಂದರೆ ಅವರು ಆ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ? ಯಾವುದು ಸೂಕ್ತ ಅಂತ ತಮ್ಮ ಅನುಭವದಲ್ಲಿ ಹೇಳ್ಬೋದು?
ಕ್ಲಾಸಿಕಲ್ ಅಥವಾ ಇದು ಕಲೀಲೇ ಕಲಿತೇ ಇರಬೇಕು ಅಂತ ಏನಿಲ್ಲ. ಸೊ ಅವರು ಯಾವ ಅವರ ಇದರಲ್ಲಿ ಯಾವ ಇಂಟ್ರೆಸ್ಟ್ ಇದೆ ಅದರಲ್ಲಿ ಬರ್ಬೋದು.
ಅಂದರೆ ನೇರವಾಗಿ ಚಲನಚಿತ್ರ ಸಿಂಗ ಸಿ ಫಿಲಮ್ ಸಾಂಗ್ಗಳನ್ನು ಆಡಲಿಕ್ಕೂ ಕೂಡ ಬಂದರೂ ಕೂಡ ಅದು ಸಾಧ್ಯ ಇದೆ. ಹಾಂ, ಸರಿ ಸರಿ, thank you madam.
Thank you.
ಅದರಿಂದ ಇಲ್ಲಿರುವಂತಹ ಕಲಾವಿದರು ಒಬ್ಬೊಬ್ಬರನ್ನೇ ನಾನು ನಿಮಗೆ ಪರಿಚಯ ಮಾಡ್ಕೊಳ್ತಾ ಹೋಗ್ತೀನಿ ಒಂದ್ಸಲ. ಸರ್, ತಮ್ಮ ಹೆಸರು?
ಸರ್, ನನ್ನ ಹೆಸರು ಜಯರಾಮ್ ಅಂತ.
ವೃತ್ತಿ?
ವೃತ್ತಿ ನಾನು ಟೀಚರಾಗಿ, ಸಂಗೀತ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ ಸರ್ಕಾರಿ ಶಾಲೆಗಳಲ್ಲಿ, ಒಂದು ಎನ್ ಜಿ ಒ ಸಂಸ್ಥೆ ಕಡೆಯಿಂದ ಸರ್. ಸೊ ಪಾರ್ಟ್ ಟೈಮ್ ಥರ ಈ ಥರ ಆರ್ಕೆಸ್ಟ್ರಾಗಳು ಇದು ಹಾಡ್ತೀನಿ ಸರ್.
ಎಷ್ಟು ವರ್ಷದಿಂದ ಇದ್ದೀರಿ ಸರ್ ತಾವು ಈ ತಂಡದಲ್ಲಿ?
ಈ ತಂಡದಲ್ಲಿ ಇದ್ದೀನಿ ಸರ್, ಎರಡು ಎರಡು ವರ್ಷ ಅನ್ಕೊಳ್ತೀನಿ.
ಈ ತಂಡದಿಂದ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಕೊಡಲಿಕ್ಕೆ ನಿಮಗೆ ಅವಕಾಶ ಆಗಿದೆ.
ಹೌದು ಸರ್, ಖಂಡಿತ ಖಂಡಿತ ಸರ್. ಒಳ್ಳೆ.
ಧನ್ಯವಾದ ಸರ್. ಸರ್, ತಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಮಹೇಂದ್ರ ಅಂತ. ನಾನಿಲ್ಲಿ ಎ ಬಿ ಬಿ ಕಂಪ್ನಿಯಲ್ಲಿ I T ಸಪೋರ್ಟಾಗಿ ಕೆಲಸ ಮಾಡ್ತಾಯಿದ್ದೀನಿ. ಬಿಡುವು ಟೈಮಲ್ಲಿ ಈ ಥರ ಸಂಗೀತ ಆರ್ಕೆಸ್ಟ್ರಾ ಪ್ರೋಗ್ರಾಮ್ ಹಾಡ್ತಾ ಇರ್ತೀನಿ.
ಆ ಕಂಪನಿಯಲ್ಲಾಗೋ ಪ್ರೆಷರನ್ನು ಇಲ್ಲಿ ರಿಲ್ಯಾಕ್ಸ್ ಮಾಡ್ಕೊಳ್ತಾ ಇದ್ದೀರಾ, ಸರಿನಾ?
ಹಾಂ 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 ಹೌದು ಹೌದು ಹೌದು.
Thank you sir. Sir, ನಿಮ್ಮ ಪರಿಚಯ?
ಸರ್ ನಮಸ್ತೆ, ನನ್ನ ಹೆಸರು ಅಶೋಕ್ ಅಂತ. ಕನ್ನಡ ಚಲನಚಿತ್ರರಂಗದಲ್ಲಿ ಅಸೋಸಿಯೇಟ್ ಡೈರೆಕ್ಟರಾಗಿ ಕೆಲಸ ಮಾಡ್ತಾಯಿದ್ದೀನಿ.
Very good.
ಈ ಥರದೊಂದು ಕಾರ್ಯಕ್ರಮ ಧ್ವನಿ ಅಂತ ಒಂದು ತಂಡ ಏನಿದೆ, ಒಂದಷ್ಟಿಗೆ ಈ ಥರ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಈ ಥರ ಗಾಯನದ ಮುಖ ಮುಖಾಂತರ, ರಸಮಂಜರಿ ಕಾರ್ಯಕ್ರಮಗಳ ಮುಖಾಂತರ ಒಂದಷ್ಟು ಮನರಂಜನೆಯನ್ನು ನೀಡ್ತಾ ಇದೆ. ಈ ಥರದ್ದು ಏನೋ ಒಂದು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಂಪ್ನೀಸಲ್ಲಿ, I T company, ಈ ಥರದ ಕಂಪ್ನಿಗಳಲ್ಲೇ, ದೊಡ್ಡ ದೊಡ್ಡ ಕಂಪ್ನಿಗಳಲ್ಲೇ ಕೆಲಸ ಮಾಡುವಂಥ ಎಲ್ಲ ಎಂಪ್ಲಾಯೀಸು ಒಂದು ತಂಡವನ್ನು ಕಟ್ಟಿ ಈ ಥರದೊಂದು ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದಾರೆ. ಅದಕ್ಕೆ ಒಂದು ಕೈ ಜೋಡಿಸಿ ಅಂತ ಕೇಳಿದಾಗ ಡೆಫಿನೆಟ್ಲಿ ನನಗೆ ಭಾಳ ಖುಷಿ ಆಯಿತು. ನಾವು ಏನೋ ಸಾಧನೆ ಮಾಡಬೇಕು ಅಂತ ಅನ್ಕೊತಾ ಇರ್ತೀವಲ್ಲ, ಇದೊಂದು ಒಳ್ಳೆ ವೇದಿಕೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ.
ಸೊ ಮ್ಯೂಚುವಲ್ ಅಂದರೆ ಪರಸ್ಪರ ನಾವು ತೊಡಗಿಸ್ಕೊಂಡ್ರೆ ಎಲ್ಲರ ಅಭಿವೃದ್ಧಿನೂ ಆಗುತ್ತೆ, ಎಲ್ಲರದ್ದು ಕಲೆ ಅನ್ನೋದು ಒಂದು ಸಾರ್ಥಕ ಪಡಿ ಸಾರ್ಥಕ್ಯತೆ ಪಡೀತದೆ ಅಂತ ತಮ್ಮ ಅಭಿಪ್ರಾಯ. ಧನ್ಯವಾದಗಳು.